ಆದರೂ ಅತ್ಯಂತ ಅದ್ಭುತವಾಗಿ ನಮ್ಮ ಅಶ್ವಿನ್ ಸುಬ್ಬಣ್ಣ, ಗಿರೀಶ್ ಪೆರ್ಲಾ, ಸಚಿನ್ ಎಲ್ಲರೂ ಅದ್ಭುತವಾಗಿ ನುಡಿಸಿದ್ದಾರೆ. ಧನ್ಯವಾದಗಳು. ಕೊನೆಯದಾಗಿ ನಮ್ಮ ಇಂದಿನ ಕಲಾವಿದರಿಗೆ ವಂದನಾರ್ಪಣಾ ಕಾರ್ಯಕ್ರಮ. ದೇವಸ್ಥಾನದ ಮೊಕ್ತೇಸರರಾದಂತಹ ಶ್ರೀ ಬ್ರಹ್ಮಾನಂದ ಮರಾಠೆಯವರು, ಶ್ರೀ ಗಿರೀಶ್ ಮರಾಠೆಯವರು ಹಾಗೂ ಸತ್ಯನಾರಾಯಣ ಮರಾಠೆಯವರು ವೇದಿಕೆಗೆ ಬಂದು ಕಲಾವಿದರನ್ನ ಗೌರವಿಸಬೇಕು. ಶ್ರೀದೇವರ ಗಂಧ ಪ್ರಸಾದವನ್ನು ನೀಡಿ ಶ್ರೀ ದೇವ ದೇವರ ಅನುಗ್ರಹ ಪ್ರಾಪ್ತಿಯಾಗುವಂತೆ, ಸರ್ವದಾ ಇರುವಂತೆ ಹಾರೈಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಪ್ರಜ್ಞಾ ಎಲ್ಲ ಬಾಲ ಕಲಾವಿದರಿಗೆ ಉಜ್ವಲ ಭವಿಷ್ಯವನ್ನ ಶ್ರೀ ವೆಂಕಟರಮಣನು ಅನುಗ್ರಹಿಸಲಿ ಎನ್ನುವ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಪ್ರಜ್ಞಾ ಮರಾಠೆ, ಅಮೂಲ್ಯ ಅದ್ಭುತವಾಗಿ ಹಾಡಿದ್ದಾರೆ. ಸೋಜಿಗಾದ ಸೋಜು ಮಲ್ಲಿಗೆ ಆಡಿಸಿದಳು ಯಶೋಧ ಹೇಳುವಾಗ ನಿದ್ರೆನೇ ಬರ್ತಾ ಇತ್ತು. ಎಕ್ಸಲೆಂಟ್. ಚಪ್ಪಾಳೆ ಇನ್ನೊಮ್ಮೆ ಎಲ್ರಿಗೂ, ಎಲ್ಲ ಯುವ ಗಾಯಕರಿಗೆ, ಅದ್ಭುತ ಪ್ರತಿಭೆಗಳಿಗೆ. ಅಮಿಶ್, ಜೋರಾದ ಚಪ್ಪಾಳೆ, ಸಾಧ್ಯ ಎಷ್ಟುಂಟು ಅಷ್ಟು ಹೊಡೆಯುವ ನಾವು ಚಪ್ಪಾಳೆ, ಜೋರು ಬೊಬ್ಬೆ ಹೊಡೆಯುವ. ಓ, ಒಂದೇ ಸೈಡ್ ಮೋನೋ ಸ್ಪೀಕರ್ ಅಂತ, ಸ್ಟೀರಿಯೋ ಆನ್ ಆಗ್ತಾ ಇಲ್ವಾ ಅಂತ. Very good. ಕೂದಲಲ್ಲಿ ಹೋಗ್ಬೋದಾ? Very good. Anvith, ಅದ್ಭುತ ಪ್ರತಿಭೆಗಳು. ಈ ಜೀ ಕನ್ನಡದ ವಾಹಿನಿಯಿಂದ ಅನೇಕ ಪ್ರತಿಭೆಗಳು ಹೊರಗೆ ಬಂದಿವೆ, ಎಕ್ಸ್ಪೋಜರ್ ಸಿಕ್ಕಿವೆ. ಇಂಥ ಅನೇಕ ಪ್ರತಿಗಳು ಪ್ರತಿಭೆಗಳು ಹಳ್ಳಿಗಳಲ್ಲೂ ಇವೆ, ಪೇಟೆಗಳಲ್ಲೂ ಇವೆ, ಹಾಡುಗಾರರಿದ್ದಾರೆ. ಇಂಥ ಪ್ರತಿಭೆಗಳಿಗೆ ಮುಂದಿನ ಜೀವನ ಉಜ್ವಲ ಭವಿಷ್ಯ ಸುಗಮವಾಗಲಿ, ಯಶಸ್ವಿಯಾಗಲಿ ಎನ್ನುವ ಹಾರೈಕೆ. ಅದೇ ರೀತಿ ಅಶ್ವಿನ್ ಸುಬ್ಬಣ್ಣ ಇವರು ಮುಂದೆ ಬರಬೇಕು, ಶ್ರೀದೇವರ ಪ್ರಸಾದವನ್ನು ಸ್ವೀಕರಿಸಬೇಕು. ಅಶ್ವಿನ್ ಬಾಬಣ್ಣ, ಸಾರಿ, ಸಚಿನ್, ಸಚಿನ್ ಪುತ್ತೂರು, ದಿಲೀಪ್ ಮರಾಠೆಯವರು ವೇದಿಕೆಗೆ ಬರಬೇಕು. ದಿಲೀಪ್ ಮರಾಠೆಯವರು ಇದ್ದೀರಾ?
ದೇವಸ್ಥಾನದ ಪ್ರಾರಂಭದಿಂದ ಇಂದಿನವರೆಗೂ ಮುಂದಿನವರೆಗೂ ಸಕ್ರಿಯವಾಗಿರುವಂತಹ ದಿಲೀಪ್ ಮರಾಠಿಯವರನ್ನು ವೇದಿಕೆ ಕರೀತಾ ಇದ್ದೇವೆ. ಗಿರೀಶ್ ಗಿರೀಶ್ ಪೆರ್ಲಾ ಅದ್ಭುತ ತಬಲವಾದಕರು. ಕೆಲವರು ಕುಣಿದ್ರು, ನಾವು ಮನಸ್ಸಲ್ಲೇ ಕುಣಿದ್ವಿ ಅಲ್ವಾ? ಅಲ್ಲೇ ಕೂತ್ಕೊಂಡು ಕುಣಿತಾ ಇದ್ವಿ ಮನಸ್ಸಲ್ಲಿ ಈ ತಬಲಾ ಮತ್ತು ರಿದಮ್ ಪ್ಯಾಡ್ನ ಬೀಟ್ಸ್ಗಳಿಗೆ. ಸಂಗೀತ ಪುತ್ತೂರು ಗಿಟಾರಿಸ್ಟ್, ಧನ್ಯವಾದಗಳು. ಬ್ರಹ್ಮಾನಂದ ಮರಾಠೆಯವರು, ಸತ್ಯ ಸತ್ಯನಾರಾಯಣ ಮರಾಠೆಯವರು, ಗಿರೀಶ್ ಮರಾಠೆಯವರು ಇದ್ದೀರಿ. ಎಲ್ಲ ಮುಂದೆ ಬಂದು ಒಂದು ಗ್ರೂಪ್ ಫೋಟೋ ಕಿರೀಟಿ. ಅರುಣ್ ಮರಾಠೆಯವರು ಮತ್ತು ಚಂದ್ರಕಲಾ ಅನುಪಮಾ ಮರಾಠೆಯವರು ವೇದಿಕೆಗೆ ಬರಬೇಕು. ಮತ್ತೆ ನಮ್ಮ ಇನ್ನಿಬ್ಬರ ತಾಯಿಯಂದಿರು ಬಂದಿದ್ದಾರೆ, ಅನ್ವಿತ್ ಮತ್ತು ಬನ್ನಿ ವೇದಿಕೆಗೆ ಬನ್ನಿ. ಅಮೃತ ಮರಾಠೆ, ರೇಖಾ ಮರಾಠೆ ವೇದಿಕೆಗೆ ಬನ್ನಿ. ಅರುಣ್ ಮರಾಠೆಯವರಿಗೆ ಸತ್ಯನಾರಾಯಣ ಮರಾಠೆಯವರು ವೆಂಕಟರಮಣ ದೇವರ ಪ್ರಸಿದ್ಧ ಪ್ರಸಾದವನ್ನು ನೀಡ್ತಾ ಇದ್ದಾರೆ. ಅಮೃತ ಮರಾಠೆ ಮತ್ತು ರೇಖಾ ಮರಾಠೆಯವರು ಇದ್ದೀರಾ?
ಹಾಗೆ ನಮ್ಮನ್ನ ಕೊನೆಯಲ್ಲಿ ತಮ್ಮ ಓಂಕಾರದಿಂದ ರಂಜಿಸಿದ್ದಾರೆ. ಹಾಗೆ ಇವತ್ತಿನ ಕಾರ್ಯಕ್ರಮದ ನಿರೂಪಣೆಯನ್ನು ಕೂಡ ಅತ್ಯುತ್ತಮವಾಗಿ ಮಾಡಿದ್ದಾರೆ ಶ್ರೀ ಗಜಾನನ್ ಮರಾಠೆಯವರು. ಅವರಿಗೂ ಕೂಡ ಒಂದು ಸ್ಮರಣಿಕೆಯನ್ನು ಕೊಡಬೇಕಂತ ನಾನು ಬ್ರಹ್ಮಾನಂದ ಮರಾಠೆ ಅವ್ರನ್ನ ಕೊನೆ ಹೇಳಿ ಹೇಳಿದ್ದಕ್ಕೆ thank you.
Brahmananda ಮರಾಠೆಯವರು, ಸತ್ಯನಾರಾಯಣ ಮರಾಠೆಯವರು ಮತ್ತು ಗಿರೀಶ್ ಮರಾಠೆಯವರು ವೇದಿಕೆಯಲ್ಲಿರಿ. ದಂಪತಿಗಳು ಇರಿ. ಶ್ರೀ ಅರುಣ್ ಮರಾಠೆಯವರು ಒಂದು ಗೌರವ ಕಾಣಿಕೆಯನ್ನ ನೀಡ್ಲಿಕ್ಕೆ ಬಯಸ್ತಾ ಇದ್ದಾರೆ. ತಮ್ಮ ಮಕ್ಕಳಿಗೆ ಸ್ಫೂರ್ತಿ ನೀಡಿದಂತಹ ನಿಮ್ಮನ್ನ ಗೌರವಿಸುವಂತಹ ಒಂದು ಋಣಕ್ಕೆ ಋಣ ತೀರಿಸುವಂತಹ ಒಂದು ಕ್ರಮ, ಒಳ್ಳೆಯ ಸಂಸ್ಕಾರ. ಮಕ್ಕಳಿಗೊಂದು ವೇದಿಕೆಯನ್ನ ಕೊಟ್ಟು ಭವಿಷ್ಯದ ಯಶಸ್ಸಿಗಾಗಿ ಹಾರೈಸ್ತಾ ಇರುವಂತಹ ಪ್ರಾಯೋಜಕರಿಗೆ ಧನ್ಯವಾದ ಸಮರ್ಪಣೆ. ಇದೊಂದು ಧನ್ಯವಾದ ಸಮರ್ಪಣೆ. ಕರೆಕ್ಟ್ ಶಬ್ದ.
ಹುಂಡಿ ಹಾ ಹುಂಡಿ.
ವೆಂಕಟರಮಣ ಹುಂಡಿ, ವೆಂಕಟರಮಣ ಹುಂಡಿ, ವೆಂಕಟರಮಣನ ಹುಂಡಿಯನ್ನ ಸ್ವಾಗತ ಸಮಿತಿಯ ಬೂತಿನಲ್ಲಿ ನೋಂದಾಯಿಸಬೇಕು. ಈ ಹುಂಡಿಯಲ್ಲಿ ಎಷ್ಟೇ ಹಣ ಹಾಕ್ಬೋದು. ಅದೇ ರೀತಿ ವೆಂಕಟರಮಣನಿಗೆ ಒಂದು ದಿನ ಅರ್ಚಕರ ಸಂಭಾವನೆ ಇತ್ಯಾದಿಗಳು ಸೇರಿ ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ಪ್ರಾಯೋಜಿಸಬಹುದು. ಅದೇ ರೀತಿ ಕಲಶವನ್ನ ಪ್ರಾಯೋಜಿಸಬಹುದು, ಒಂದು ಸಾವಿರ ರೂಪಾಯಿಯನ್ನ ನೀಡಿ.